ನೀವು ಸೀರೆಗಳಿಗೆ ಕುಚ್ಚು ಹಾಕುವವರಾಗಿದ್ದರೆ ಅಥವಾ ಇನ್ಮೇಲೆ ಹಾಕಬೇಕು ಅನ್ನೋ ಪ್ಲ್ಯಾನಲ್ಲಿದ್ದರೆ ಈ ವಿಡಿಯೋವನ್ನು ನೀವು ಖಂಡಿತ ಲಾಸ್ಟ್ವರೆಗೆ ಮಿಸ್ ಮಾಡದೆ ನೋಡಿ. ಕೆಲವೊಂದು ಟಿಪ್ಸ್ಗಳು ಇದರಲ್ಲಿ ಹೇಳಿದ್ದೇನೆ. ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ನಮಗೆ ಕುಚ್ಚುಗೆ ಅಂತ ಸೀರೆ ಬಂದಾಗ ಕೆಲವೊಂದು ಸರ್ತಿ ಎಂತ ಆಗ್ತದೆ ಅಂತಂದರೆ ಆ ಸೀರೆದು ಕಲರ್ದು ಥ್ರೆಡ್ ನಮಗೆ ಸಿಗೋದು ಸ್ವಲ್ಪ ಕಷ್ಟ ಆಗ್ತದೆ. ಕೆಲವೊಂದು ಸತಿ ಎಷ್ಟು ಅಂಗಡಿ ಹುಡುಕಿದರೂ ಪರ್ಫೆಕ್ಟ್ ಆಗಿರುವಂತಹ ನಮಗೆ ಆ ಕುಚ್ಚು ಥ್ರೆಡ್ ಸಿಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಏನು ಮಾಡಬೇಕು ಅಂತಂದರೆ, ನಾವು ಈ ಮೊದಲು ಏನು ಕುಚ್ಚು ಹಾಕಿರ್ತೀವಿ ನೋಡಿ, ಆವಾಗ ಅದರಲ್ಲಿ ದಾರ ನಮಗೆ ಉಳ್ಕೊಂಡಿರ್ತದೆ. ಅಂದರೆ ಈಗ ಒಂದು ಸೀರೆಗೆ ಹಾಕಿದ ನಂತರ ಆ ಒಂದು ಅರ್ಧ ಉಂಡೆನ ಏನಾದರೂ ಈ ಥರ ದಾರ ಎಲ್ಲ ಉಳ್ಕೊಂಡಿರ್ತದಲ್ವ, ಅದನ್ನೆಲ್ಲ ಸ್ವಲ್ಪ ನೀಟಾಗಿ ನಾವು ಎತ್ತಿಟ್ಕೋಬೇಕು. ಸುಮ್ಮನೆ ಗೋಜಲು ಗೋಜಲಾಗ ಹಾಕಿದರೆ ದಾರ ಎಲ್ಲ ಸಿಕ್ಕಾಗಿ ವೇಸ್ಟ್ ಆಗ್ತದೆ. ನಮಗೆ ಅಂಗಡೀಲಿ ಈ ಥರ ಪ್ಲಾಸ್ಟರ್ ಸಿಗ್ತದೆ ನೋಡಿ. ಆ ಪ್ಲಾಸ್ಟರ್ನ ಈ ಥರ ಮೆಷಿನ್ ಬೇಕಾದರೆ ಇಟ್ಕೋಬೋದು, ಇಲ್ಲ ಮೆಷಿನ್ ಇಲ್ಲ ಅಂತಂದ್ರೂ ನಮಗೆ ಹಾಗೆ ನಾವು ಈ ಪ್ಲಾಸ್ಟರ್ನ ಇಟ್ಕೊಂಡ್ರೆ ನೋಡಿ, ಈ ಥರ ಇಟ್ಕೊಂಡು ಈಗ ಈ ದಾರ ನಮಗೆ ಇಲ್ಲಿಗೆ ಎಂಡ್ ಆಯ್ತಲ್ವಾ, ಈಗ ಈ ಥರ ದಾರ ಎಂಡ್ ಆಯಿತು. ನಾನು ಕಳೆದ ಬಾರಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ನೋಡಿ, ಈ ಥರ ದಾರನ ತಗೊಂಡು ಈ ಥರ ರೋಲ್ ಮಾಡಿ ಇಟ್ಕೋಬೋದು ಅಂತ ಅಂದ್ಕೊಂಡು, ಇಲ್ಲ ಅದು ಆಗಲ್ಲ, ಕೆಲವೊಂದು ಸತಿ ಅದನ್ನು ಬಿಚ್ಚಿ ಹೋಗುತ್ತೆ. ಅಂಥ ಟೈಮಲ್ಲಿ ಈ ಥರ ದಾರ ಸುತ್ತಿ ಇಲ್ಲಿ ಎಂಡ್ ಮಾಡಿದ ನಂತರ ಆ ಎಂಡಿಂಗ್ಗೆ ಈ ಟೇಪ್ ತಗೊಂಡು ಈ ಥರ ಟೇಪ್ ಹಾಕಿ ಇಟ್ಬಿಟ್ರೆ ಏನೂ ಆಗಲ್ಲ, ಬಿಚ್ಕೊಳ್ಳೋದೇ ಇಲ್ಲ ನೋಡಿ. ಪ್ರತಿಯೊಂದು ದಾರಕ್ಕೂ ಈ ಥರ ಮಾಡಿ ಇಟ್ಕೊಂಡ್ರೆ ನಿಮಗೆ ದಾರ ವೇಸ್ಟ್ ಆಗಲ್ಲ. ಮತ್ತು ಈ ಥರ ದಾರಗಳು ನಮ್ಮ ಹತ್ರ ಇದೆ ಅಂತಂದರೆ ಈ ಮಲ್ಟಿ ಕಲರ್ ಸೀರೆ ಎಲ್ಲ ಬರ್ತದೆ ನೋಡಿ, ತುಂಬ ಕಲರ್ ಇರ್ತದೆ. ಆವಾಗ ಮಿಕ್ಸಿಂಗ್ ಕುಚ್ಚುನು ಹಾಕ್ಬೋದು, ಅದು ಚೆನ್ನಾಗಿರ್ತದೆ. ಆವಾಗ ನಿಮ್ಮಲ್ಲಿ ಇರುವ ಸೀರೆದ ದಾರನೇ ತಕ್ಕೊಂಡು ನೀವು ಕುಚ್ಚು ಹಾಕ್ಬೋದು. ಕೆಲವೊಂದು ಫ್ಯಾನ್ಸಿ ಸೀರೆಗಳಿಗೆ ದೂರ ದೂರ ಒಂದೊಂದು ಕುಚ್ಚು ಹಾಕಬೇಕಾಗುತ್ತೆ, ಅದಕ್ಕೂ ಈ ಥರ ದಾರಗಳಿದ್ದರೆ ನಮಗೆ ಯೂಸ್ ಆಗ್ತದೆ. ಮತ್ತು ನಾನು ಕಳೆದ ಬಾರಿನೂ ಒಂದು ವಿಡಿಯೋ ಮಾಡಿದ್ದಾಗ ನಿಮ್ಗೆ ಅಂದಿದ್ದೆ ನೋಡಿ, ಈಗ ಈ ಥರ ದಾರ ತಗೊಂಡಾಗ ಇಲ್ಲಿ ಒಂದು ನಂಬರ್ ಇರ್ತದೆ ನೋಡಿ. ಈ ನಂಬರ್ ನಾವು ಪ್ರತಿ ಬರ್ದಿಟ್ಕೊಳ್ಳಿಕ್ಕೆಲ್ಲ ಆಗೋದಿಲ್ಲ. ಆವಾಗ ಎಂತ ಮಾಡ್ಬೋದು ಅಂತಂದರೆ ನೋಡಿ, ಈ ಕವರ್ ಇರ್ತದಲ್ವ, ಈ ಕವರ್ನ ಈ ಥರ ಫೋಲ್ಡ್ ಮಾಡಿ ಈ ದಾರದ ಇದರ ಉಂಡೆ ಒಳಗಡೆ ಈ ಥರ ಇಟ್ಟರೆ ನಿಮಗೆ ಈ ದಾರ ಖಾಲಿ ಆಯಿತು, ಸೇಮ್ ಇದೇ ಕಲರ್ ದಾರ ಬೇಕು ಅಂತಂದರೆ ಈ ನಂಬರ್ ತೋರಿಸಿದ್ರೆ ನಮಗೆ ಅಂಗಡಿಯವರು ಈಸಿಯಾಗಿ ಹುಡುಕಿ ಕೊಡ್ತಾರೆ. ಈಗ ಈ ಕಲರ್ ದಾರ ಇದೆಯಂತ ನೋಡ್ತಾ ಹೋದರೆ ಇದು ಮ್ಯಾಚ್ ಆಗುತ್ತೆ. ಮತ್ತು ಮಿಕ್ಸಿಂಗ್ ಕಲರ್ ಅಂತಂದರೆ ಈ ಗ್ರೇ, ಈ ಗ್ರೇ ಇದೆರಡೂ ಮಿಕ್ಸ್ ಮಾಡಿ ಹಾಕ್ಬೋದು. ಇದು ಹೇಗೆ ಹಾಕೋದು ಅಂತಲೂ ನಾನು ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ ಈ ಥರ. ಆಮೇಲೆ ಇದೆಲ್ಲ ನೋಡಿ, ಒಂದು ಡಿಫ್ರೆನ್ಸ್ ಸೀರೆ, ಇದು ಡಿಫ್ರೆಂಟ್ ಆಗಿದೆ ಈ ಸೀರೆ. ಅವರು ಕೇಳಿರೋದು ಇದಕ್ಕೆ ಗೋಲ್ಡ್ ಕಲರಲ್ಲಿ ಕುಚ್ಚು ಹಾಕಿ ಅಂತ ಅಂದ್ಕೊಂಡು, ಸೀರೆ ಈ ಕಲರ್ ಇದ್ದರೂ ಈ ಗೋಲ್ಡ್ ಕಲರಲ್ಲಿ ಕುಚ್ಚು ಬೇಕು ಅಂತ ಅವ್ರು ಕೇಳಿದ್ದಾರೆ. ಸೊ ಗೋಲ್ಡ್ ಕಲರ್ ಅಂತಂದರೆ ಇದು ಆಗುತ್ತೆ. ಈ ಥರ ನಾವು ಮ್ಯಾಚ್ ಮಾಡಿ ಹಾಕುವಾಗ ಫಸ್ಟು ಮನೇಲಿರುವ ಉಳಿದಿರುವಂತಹ ದಾರದಲ್ಲಿ ಅದರಲ್ಲಿ ನಮಗೆ ಮ್ಯಾಚ್ ಆಗುತ್ತಂತ ನೋಡಿ ನಂತರದಲ್ಲಿ ನಾವು ಅಂಗಡಿಗೆ ಹೋಗೋದು ಬೆಟರ್. ಬನ್ನಿ, ಇದು ತುಂಬ ಸಿಂಪಲ್ ಆಗಿರೋದು, ಯಾರು ಬೇಕಾದರೂ ಈ ಕುಚ್ಚು ಹಾಕ್ಬೋದು. ಮತ್ತು ಒಂದು ಅರ್ಧ ಗಂಟೆಯಲ್ಲಿ ನಮಗೆ ಕುಚ್ಚು ಹಾಕಿ ಫಿನಿಶ್ ಮಾಡ್ಬೋದು. ನಾನಿಲ್ಲಿ ಈ ಸೀರೆಗೆ ಗೋಲ್ಡನ್ ಕಲರ್ ಥ್ರೆಡ್ಡನ್ನೇ ಉಪಯೋಗಿಸಿದ್ದೀನಿ. ಫಸ್ಟಿಗೆ ಒಂದು ಹಾಕಿ ನೋಡಿದೆ, ಪೀಚ್ ಕಲರಲ್ಲಿ ಚೆನ್ನಾಗಿ ಕಾಣಿಸ್ತದಂತ ಅಂದ್ಕೊಂಡು, ನನಗೆ ಯಾಕೋ ಅದು ಚೆನ್ನಾಗಿ ಕಾಣಿಸ್ಲಿಲ್ಲ. ಆಮೇಲೆ ಇದು ಈ ಕುಚ್ಚು ಇದೆಯಲ್ಲ, ಡೈರೆಕ್ಟ್ ಸೀರೆಗೆ ನಾನು ಇನ್ಸರ್ಟ್ ಮಾಡಲ್ಲ, ಸೀರೆ ಸ್ವಲ್ಪ ಡೆಲಿಕೇಟ್ ಇದೆ. ಮತ್ತು ಈ ಥರ ಹ್ಯಾಂಗ್ ಶೇಕ್ ಆಗುತ್ತೆ ನೋಡಿ, ಕುಚ್ಚು ಯಾವಾಗಲೂ ಈ ಥರ ಶೇಕ್ ಆದಾಗ ಇನ್ನೂ ಚೆಂದ ಕಾಣಿಸ್ತದೆ. ಇಲ್ಲಿ ನಾನು ಮಾಮೂಲಿ ಕುಚ್ಚುಗೆ ನಾನು 60 ಎಳೆ ತಗೊಂಡ್ರೆ ಇದಕ್ಕೆ 40 ತಗೊಂಡಿದ್ದೀನಿ. 40 ಆದರೂ ತಗೋಬೋದು, 45 ಆದರೂ ತಗೋಬೋದು. 40 40 80 ಆಗುತ್ತೆ, 80 80 160 ಆಗುತ್ತೆ. ಕುಚ್ಚು ದಪ್ಪ ಇದ್ರೇ ಈ ಕುಚ್ಚು ಚಂದ ಕಾಣಿಸೋದು. ಮತ್ತು ತುಂಬ ಚಿಕ್ಕದಾಗಿಯೂ ಇರಬಾರ್ದು. ಯಾಕೆ ಅಂತಂದರೆ ಇಲ್ಲಿ ಕುಚ್ಚುನ ನಾವು ದೂರ ದೂರ ಹಾಕ್ತೀವಿ. ಫ್ಯಾನ್ಸಿ ಸೀರೆಗಳಿಗೆಲ್ಲ ಈ ಥರ ಸ್ವಲ್ಪ ಕುಚ್ಚುನ ದೂರ ದೂರ ಹಾಕಿದರೆ ಅದೊಂಥರ ಚಂದ ಕಾಣಿಸ್ತದೆ. ಮತ್ತು ಈ ಬೀಡ್ಸ್ ಇದರಲ್ಲಿ ತುಂಬ ಹೈಲೈಟ್ ಆಗಿ ಕಾಣಿಸ್ತದೆ. ಡೈರೆಕ್ಟಾಗಿ ಸೀರೆ, ಇಂಥ ಸೀರೆಗಳಿಗೆಲ್ಲ ಡೈರೆಕ್ಟಾಗಿ ನಾವು ಸೂಜಿನ ಹಾಕಿ ದಾರ ಬಂದಾಗ ಅಲ್ಲಿ ಸ್ವಲ್ಪ ಸೀರೆ ಎಲ್ಲ ಹೋಲ್ ಬೀಳುವಂತಹ ಚಾನ್ಸಸ್ ಇರ್ತದೆ. ಯಾಕಂದರೆ ಇದು ಲೆನಿನ್ ಥರ ಇದೆ ಸೀರೆ, ಅಂದರೆ ತುಂಬ ತೆಳುವಾಗಿದೆ. ಮತ್ತು ಈ ಥರ ಒಂದು ಸಣ್ಣ ಬೀಡ್ಸ್ ಹಾಕಿದಾಗ ಇನ್ನೂ ಚಂದ ಕಾಣಿಸ್ತದೆ ನೋಡಿ. ಈ ಥರ ಮೆಟಲ್ ಬೀಡ್ಸ್ನೇ ಸಿಗ್ತದೆ ನಮಗೆ ಶಾಪಲ್ಲೆಲ್ಲ. ಸ್ವಲ್ಪ ಒಳ್ಳೆಯ ಕ್ವಾಲಿಟಿದ್ದು ಬೀಡ್ಸ್ ತಗೊಂಡ್ರೆ ನಮಗೆ ಅದು ಕಲರೆಲ್ಲ ಅಷ್ಟು ಬೇಗ ಚೇಂಜ್ ಆಗೋದಿಲ್ಲ. ಇದರಲ್ಲೇ ದೊಡ್ಡ ಬೀಡ್ಸ್ ಸಿಗ್ತದೆ, ಮತ್ತು ಡಿಸೈನ್ ಇರುವುದು ಸಿಗ್ತದೆ. ನಮಗೆ ಯಾವ ಥರ ಬೇಕಾದರೂ ಅದು ನಮ್ಮ ಕ್ರಿಯೇಟಿವಿಟಿ ನೋಡಿ. ಈ ಥರ ಒಂದು ಗುಂಡುಗೆ ನಾವು ಕ್ಯಾಪ್ ಹಾಕಿದ್ದು ಹ್ಯಾಂಗಿಂಗ್ ಥರ ಮಾಡಿದರೆ ಅದೊಂಥರ ಜುಮ್ಕಾ ಥರ ಬರ್ತದೆ. ಇದೆಲ್ಲ ನಮ್ಮ ಕ್ರಿಯೇಟಿವಿಟಿ, ಅಂದರೆ ಯಾವ ಥರ ಹಾಕಬೇಕು ಅನ್ನೋದರ ಮೇಲೆ ನಾವು ಡಿಸೈಡ್ ಮಾಡಬೇಕಾಗತ್ತೆ. ಬರೀ ಬೀಡ್ಸ್ ಹಾಕಿ ಕುಚ್ಚು ಹಾಕೋರು ಇರ್ತಾರೆ, ಅದು ಕೆಲವರೆಲ್ಲ ಅವರವರ ಇಷ್ಟ, ಟೇಸ್ಟ್, ಅವ್ರಿಗೆ ಹೆಂಗೆ ಬೇಕೋ ಆ ಥರ ಡಿಸೈನ್ ಮಾಡ್ಬೋದು. ಇಲ್ಲಿ ನಾನು ಒಂದು ಸೂಜಿ ತಗೊಂಡಿದ್ದೀನಿ. ಸೂಜಿಗೆ ಎರಡೆರಡೆಲ್ಲ 4 ಎಲೆ ಆಗುತ್ತೆ, 4 4 8 ಆಗುತ್ತೆ. ಯಾಕಂದರೆ ಇಲ್ಲಿ ನಮಗೆ ಗಟ್ಟಿ ಇರಬೇಕಲ್ವ. ಸೀರೆ ಕಲರ್ ಥ್ರೆಡ್ಡೇ ತಗೊಂಡ್ರೆ ನಮಗೆ ಅಲ್ಲಿ ಏನು ಕಾಣಿಸೋದಿಲ್ಲ. ಈ ಥರ ತಗೊಂಡ ನಂತರ ಆ ಸಣ್ಣ ಬೀಡ್ಸ್ ತಗೊಂಡು ನಾನು ಸೀರೆಗೆ ಇನ್ಸರ್ಟ್ ಮಾಡ್ತೀನಿ.
ಬೇರೆ ಕಲರು, ನಾನು ಇದು ಸಿಲ್ಕ್ ಥ್ರೆಡ್ಡೇ ತಗೊಂಡಿರೋದು. ಬಟ್ಟೆ ಹೊಲಿಯೋ ದಾರ ಇದೇ ಕಲರ್ ಆದರೂ ಹಾಕ್ಬೋದು, ಗಟ್ಟಿ ಬರ್ತದೆ. ಒಟ್ಟಿನಲ್ಲಿ ಅದು ಸೀರೆಯಲ್ಲಿ ನಮಗೆ ಅದು ಸೇಮ್ ಮ್ಯಾಚ್ ಆಗಿ ಇರಬೇಕು. ನೋಡಿ, ಗ್ಯಾಪನ್ನ ನೋಡ್ಕೋಬೇಕು. ಈಗ ಒಂದೇ ಥರ ಗ್ಯಾಪ್ ಬರಬೇಕು ಅಂದರೆ ನೋಡಿ ಈ ಥರ ಇಟ್ಕೊಂಡು ನಾವು ಅಳತೆ ಮಾಡಿಕೊಂಡು ನಾವು ಕುಚ್ಚು ಹಾಕಬೇಕಾಗತ್ತೆ, ಅಂದರೆ ಬೀಡ್ಸ್ ಹಾಕಬೇಕಾಗತ್ತೆ. ಈಗ ಈ ಬೀಡ್ಸ್ ಹಾಕೋದನ್ನು ತೋರಿಸ್ತೀನಿ. ಈ ಥರ ಸೂಜಿ ಮೇಲ್ಗಡೆ ತಗೊಂಡ್ಮೇಲೆ ಇದು ಸಣ್ಣ ಬೀಡ್ಸು ಈ ಥರ ಹಾಕಿ ಅದನ್ನು ಇನ್ಸರ್ಟ್ ಮಾಡಬೇಕು. ಸೂಜಿಗೆ ಹಾಕಿದ ನಂತರ ನಾವು ದಾರ ಎಳ್ಕೊಂಡು ರಿವರ್ಸ್ ಆಗಿ ಎಲ್ಲಿ ಪೀಕೋ ಮಾಡಿರ್ತೀವಿ ನೋಡಿ, ಅದರ ಮೇಲ್ಗಡೆಯಿಂದ ಸೂಜಿನ ಕೆಳಮುಖವಾಗಿ ಎಳಿಬೇಕು. ಆವಾಗ ಏನಾಗುತ್ತೆ, ನಮಗೆ ಅಲ್ಲಿ ಸ್ಟಿಫ್ ಆಗಿ ಅದು ನಿಲ್ಲುತ್ತೆ, ಯಾವುದು ಬೀಡ್ಸು. ಮತ್ತು ಇದನ್ನು ಒಂದು ಸ್ವಲ್ಪ ಉದ್ದ ಬಿಟ್ಕೊಂಡು ಕಟ್ ಮಾಡಬೇಕಾಗತ್ತೆ. ಕಟ್ ಮಾಡಿಕೊಂಡ ನಂತರ ನಾವು ಅದನ್ನು ಅಲ್ಲಿ ಒಂದು ಗಂಟು ಹಾಕಬೇಕು. ಈ ಗಂಟು ಹಾಕುವಾಗಲೂ ಅಷ್ಟೇ ತುಂಬ ಬಿಗಿಯಾಗಿ ಅದರ ಈ ಬೀಡ್ಸ್ ಹಾಕಿರೋ ಬುಡಕ್ಕೆ ಹಾಕಬಾರ್ದು. ಯಾಕಂದರೆ ಅಲ್ಲಿ ನಾವು ಕುಚ್ಚನ್ನು ಇನ್ಸರ್ಟ್ ಮಾಡಬೇಕು. ಕುಚ್ಚು ಹಾಕೋದ್ರಿಂದ ಅಲ್ಲಿ ಒಂದು ಸ್ವಲ್ಪ ಜಾಗ ಬಿಟ್ಟು ನಾವು ಈ ಥರ ಒಂದು ಗಂಟು ಹಾಕೋಬೇಕು. ನೋಡಿ, ಇಲ್ಲಿ ಈ ಥರ ಒಂದು ಸ್ವಲ್ಪ ಜಾಗ ಬಿಡಬೇಕು ಅಲ್ಲಿ ಮಧ್ಯದಲ್ಲಿ. ಈ ಥರ ಟೈಟ್ ಗಂಟು ಹಾಕಿದ ನಂತರ ನಾವು ಅದಾಗಲೇ ಸೂಜಿಗೆ ಪೋಣಿಸಿಟ್ಕೊಂಡಿರ್ತೀವಲ್ವ ಸೀರೆಗೆ ಹಾಕುವ ಕುಚ್ಚುದು ದಾರವನ್ನು, ಆ ದಾರವನ್ನು ಇನ್ನು ಇದಕ್ಕೆ ಇನ್ಸರ್ಟ್ ಮಾಡಬೇಕು. ಎಲ್ಲಿಗೆ ಈ ನಾಟ್ ಕಟ್ಟಿದ್ದೀವಲ್ವ ದಾರ, ಅದರ ಮಧ್ಯದಲ್ಲಿ ಸೀರೆಗೆ ಇನ್ಸರ್ಟ್ ಮಾಡೋದಲ್ಲ. ಸೊ ಇಲ್ಲಿ ಒಂದು ಸುಂದರವಾದ ಕುಚ್ಚು ಆಗುತ್ತೆ ನೋಡಿ. ಮೇಲ್ಗಡೆ ಒಂದು ಸಣ್ಣ ಬೀಡ್ಸು ಮತ್ತು ಕೆಳಗಡೆ ಒಂದು ಕುಚ್ಚು, ಅದು ಸ್ವಲ್ಪ ಹ್ಯಾಂಗಿಂಗ್ ಥರ ಆಗಿ ಚಂದ ಕಾಣಿಸ್ತದೆ. ಇದು ದೂರ ದೂರ ಹಾಕಿದ್ರಂತೂ ತುಂಬ ಚೆನ್ನಾಗಿರ್ತದೆ. ಕಟ್ಟಿಂಗ್ ಮಾಡುವಾಗ ಕುಚ್ಚು ಒಂದೇ ಲೆವೆಲಲ್ಲಿ ಇರುವ ಹಾಗೆ ಕಟ್ ಮಾಡಬೇಕು. ನಂತರ ನಾವು ಯಾವ ಗೋಲ್ಡನ್ ದಾರದಲ್ಲಿ ನಾಟ್ ಕಟ್ತೀವಲ್ವ, ಆ ದಾರದಲ್ಲಿ ಟೈಟಾಗಿ ಅದನ್ನು ನಾಟ್ ಕಟ್ಟಬೇಕು. ಆವಾಗ ಎಲ್ಲೂ ಬಿಚ್ಚು ಹೋಗೋದಿಲ್ಲ. ಇವೆಲ್ಲ ಸಿಂಪಲ್ ಕುಚ್ಚುಗಳು. ಇದನ್ನು ನಾವು ಸ್ವಲ್ಪ ತಲೆ ಉಪಯೋಗಿಸಿ ಕ್ರಿಯೇಟಿವ್ ಆಗಿ ನಮ್ಮ ಸೀರೆಗಳಿಗೇನೆ ನಾವು ಹಾಕೋಬೋದು ಅಂತ ಏನು ಕಷ್ಟ ಅಂತ ಅನಿಸೋದಿಲ್ಲ. ನಿಮಗೆ ಒಂದು ಸಲ ಕುಚ್ಚು ಹಾಕುವ ಕೈಗೆ ಗ್ರಿಪ್ಪು ಸಿಕ್ತು ಅಂತಂದರೆ ಮತ್ತೆ ನಿಮಗೆ ಅದು ಕಷ್ಟ ಅಂತ ಅನಿಸೋದಿಲ್ಲ. ನೀವು ಹೇಗೆ ಬೇಕಾದರೂ ಕುಚ್ಚು ಕಟ್ಬೋದು. ಮತ್ತು ನಾನು ಹಳೆಯ ವಿಡಿಯೋದಲ್ಲೂ ತೋರಿಸಿದ್ದೀನಿ ನೋಡಿ, ಈ ಗಂಟು ಕಟ್ತೀವಲ್ವ, ಅಲ್ಲಿಗೆ ಬೇಕಾದರೆ ಫ್ಯಾಬ್ರಿಕ್ ಗಮ್ಮು ಬರ್ತದೆ, ಅದನ್ನು ಹಾಕ್ಬೋದು, ಗಂಟು ಬಿಚ್ಚೋದಿಲ್ಲ ಅಂತ. ನಿಮಗೆ ಸರಿಯಾಗಿ ಕೈದು ಹಿಡ್ತಾ ಇದ್ದರೆ ಮತ್ತು ಕರೆಕ್ಟಾಗಿ ನಾವು ಟೈಟಾಗಿ ನಾಟ್ ಕಟ್ಟಿದರೆ ಬಿಚ್ಚೋದಿಲ್ಲ. ನೋಡಿ, ಒಂದು ಸುಂದರವಾದ ಕುಚ್ಚು ರೆಡಿಯಾಗಿದೆ. ಆ ಮೇಲ್ಗಡೆ ಒಂದು ಬೀಡ್ಸ್ ಬಂದು ಈ ಥರ ಕೆಳಗಡೆ ಒಂದು ಹ್ಯಾಂಗಿಂಗ್ಸ್ ಥರ ಕುಚ್ಚು ನೀಟಾಗಿ ಕಾಣಿಸ್ತದೆ. ನಮಗೆ ಸಿಂಪಲ್ಲಾಗಿ ಲುಕ್ಕಾಗಿ ಕಾಣಿಸುವಂತಹ ಈ ಕುಚ್ಚು. ಸೊ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.